So guys, welcome back with another video. Direct ವಿಷಯಕ್ಕೆ ಬರ್ತೀನಿ. ನೆನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ನೆನ್ನೆ ಎಪಿಸೋಡ್ನ ಮೇನ್ ಹೈಲೈಟ್ ವಿಷಯಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಅದರಲ್ಲಿ ಮೊದಲಾಗಿ ಬರುವಂಥದ್ದು ಯಾವುದಪ್ಪ ಅಂದರೆ ಗಿಲ್ಲಿ ವರ್ಸಸ್ ರಘುವಣ್ಣ. ಆ್ಯಕ್ಚುಲಿ ಅಡುಗೆ ಮಾಡ್ತಿರ್ತಾರೆ, ಅಡುಗೆ ಆಯ್ತಾಣ ಅಂತ ಕೇಳೋಕೆ ಶುರು ಮಾಡ್ತಾರೆ ಗಿಲ್ಲಿಯವರು. ಅದಕ್ಕೆ ರಘುವಣ್ಣ ಒಂದು ಸಲ ಕಟ್ಟಾಗಿ ಹೇಳಿರ್ತಾರೆ. ಅದಾದಮೇಲೆ ಪದೇ ಪದೇ ಕೇಳ್ತಿದ್ದಾಗ ಇರಿಟೇಟ್ ಆಗಿ ಒಂದಿಷ್ಟು ಮಾತುಗಳನ್ನ ಆಡ್ತಾರೆ. ಅಲ್ಲಿ ಏನಪ್ಪ ಅಂದರೆ ಗಿಲ್ಲಿಯವ್ರು ಯಾಕೆ ಆ ಥರ ಕೇಳ್ತಾಯಿದ್ರು ಅಂದರೆ ಅವ್ರಿಗೆ ಹೊಟ್ಟೆ ಹಸಿವು ಜಾಸ್ತಿ ಆಗಿತ್ತು, ಆಗ ಕೇಳ್ತಾಯಿದ್ರು. ಬಟ್ ರಘುವಣ್ಣ ಯಾಕೆ ಆ ಥರ ರಿಯಾಕ್ಟ್ ಮಾಡ್ರು ಅಂದರೆ ಅಲ್ಲಿ ಮೇನಾಗಿ ಅವರು ಕೂಡ ಹೊಟ್ಟೆ ಹಸಿವು ಇತ್ತು, ಜೊತೆಗೆ ಕೆಲಸ ಕೂಡ ಮಾಡ್ತಾಯಿದ್ದಾರೆ. ನಿಂತ್ಕೊಂಡು 2 ಅವರೆಲ್ಲ ಅಡುಗೆ ಮಾಡಿ ಎಲ್ಲರಿಗೂ ಮಾಡಬೇಕು ಅಂತ ಬಂದಾಗ ಆ ಫ್ರಸ್ಟ್ರೇಷನ್ ಇದ್ದೇ ಇರುತ್ತೆ, ಕಷ್ಟ ಆಗೇ ಆಗುತ್ತೆ, ಅದಂತೂ ಪಕ್ಕನೇ. ಸೊ ಹಾಗಾಗಿ ಗಿಲ್ಲಿಯವ್ರು ಪದೇ ಪದೇ ಆ ಥರ ಇರಿಟೇಟ್ ಮಾಡೋ ರೀತಿ ಆಯಿತು ಅಂತ ಅನ್ಸುತ್ತೆ ಅವ್ರಿಗೆ. ಸೊ ಅದಕ್ಕೋಸ್ಕರ ರಿಯಾಕ್ಟ್ ಮಾಡ್ತಾರೆ. ಇಲ್ಲಿ ಒಂದೇನಪ್ಪ ಅಂದರೆ ರಘುವಣ್ಣ ರಿಯಾಕ್ಟ್ ಮಾಡಿ ನಾನು ತಪ್ಪು ಅಂತ ಹೇಳಲ್ಲ, ಆದರೆ ಬಳಸಿದಂಥ ಪದಗಳು ಚೆನ್ನಾಗಿರಲಿಲ್ಲ, ಹಂಗೆ ಮಾತಾಡಬಾರ್ದಾಗಿತ್ತು. ಇಲ್ಲಿ ಗಿಲ್ಲಿ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಒಬ್ರು ನಮ್ಗೆ ಏನಾರು ಹೇಳ್ತಾರೆ ಅಂದಾಗ ನಾವು ಅಲ್ಲಿ ಸ್ಟಾಪ್ ಮಾಡಬೇಕಾಗತ್ತೆ. ಯಾಕಂದರೆ ಈಗ ನಾವೇ ಆ ಜಾಗದಲ್ಲಿದ್ದಾಗ ನಮ್ಗೇನೋ ಆಗ್ತಿಲ್ಲ ಅಂದಾಗ, ಯಾರು ಮಾತಾಡ್ತಿದ್ದಾರೆ ಅಂದಾಗ ನಾವು ಸ್ಟಾಪ್ ಮಾಡಿ ಅಂತ ಹೇಳ್ತೀವಿ. ಸ್ಟಾಪ್ ಮಾಡಿ ಅಂತ ಹೇಳಿದಾಗಲೂ ಕೂಡ ಸ್ಟಾಪ್ ಮಾಡಿ ಅಂತ ಪದೇ ಪದೇ ಅದನ್ನೇ ಮಾಡಿದಾಗ ಅದು ಇರಿಟೇಟ್ ಆಗಿ ಈ ಥರ ರಿಯಾಕ್ಷನ್ ಬಂದೇ ಬರುತ್ತೆ. ಸೊ ಇದು ಗಿಲ್ಲಿ ಕೂಡ ಅರ್ಥ ಮಾಡ್ಕೋಬೇಕು. ರಘುವಣ್ಣ ಕೂಡ ಪದಗಳ ಬಳಕೆಯಲ್ಲಿ ಕರೆಕ್ಟಾಗಿದ್ದರೆ ಚಂದ ಅಂತ ಅನ್ಸುತ್ತೆ. ಇದೆಲ್ಲ ಆದಮೇಲೆ ನಮ್ಮ ಸುದೀಪಣ್ಣವ್ರ ಎಂಟ್ರಿ ಆಗುತ್ತೆ. ಸುದೀಪಣ್ಣ ಸಖತ್ತಾಗಿ ಕಾಣಿಸ್ತಾ ಇದ್ರು. ಜೊತೆಗೆ ಮಾರ್ಕ್ ಟ್ರೈಲರ್ ಹೇಗೆ ಅನಿಸ್ತು ಗೈಸ್? ಸೂಪರ್ ಅಲ್ಲ? ಸುದೀಪಣ್ಣ ಸಖತ್ತಾಗಿ ಕಾಣಿಸ್ತಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ ಗಿಲ್ಲಿಯವ್ರ ಶರ್ಟ್ ಕತೆ ಕೂಡ ಬರುತ್ತೆ. ಆ್ಯಂಡ್ ಇಲ್ಲಿ ನಿಮ್ಗೇನಿಸುತ್ತೆ ಗೈಸ್, ಗಿಲ್ಲಿಯವರು ಕಾವ್ಯವ್ರಿಗೋಸ್ಕರ ಆ ಥರ ಶರ್ಟ್ ಹಾಕೊಂಡಿರೋ ಅಂತ ಅನ್ಸುತ್ತಾ ಅವ್ರು ಕ್ಯಾಪ್ಟನ್ ಆಗಿದ್ದಕ್ಕೆ ಈ ವಾರ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಕಾವ್ಯವರು ಕ್ಯಾಪ್ಟನ್ ಆಗಿದ್ದು ಎಷ್ಟು ಖುಷಿ ಅಂತೆಲ್ಲ ಕೇಳ್ತಾರೆ, ಮಾತಾಡ್ತಾರೆ. ಆ್ಯಂಡ್ ಅವ್ರಿಗಂತೂ ತುಂಬ ಖುಷಿ ಆಗಿ ಆಗಿರುತ್ತೆ. ಯಾಕಂದರೆ ಈ ಬಿಗ್ ಬಾಸ್ ಮೇಲೆ ಎಲ್ಲರೂ ಕೂಡ ಕ್ಯಾಪ್ಟನ್ ಆಗೋಕ್ಕಾಗಲ್ಲ. ಆ್ಯಂಡ್ ಈ ವಾರ ಕೂಡ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಫಿನಾಲೆ ಹತ್ರ ಬರ್ತಿರೋದ್ರಿಂದ ಇವಾಗ ಕ್ಯಾಪ್ಟನ್ ಆಗೋದು, ತಮ್ಮಂತ ಅಪ್ರೂವ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಮಾಡಿಕೊಂಡ್ರು. ಮತ್ತು ವೋಟಿಂಗಿಂದ ಕೂಡ ಬಂತು ಅಲ್ವಾ, ಸೊ ಅದ್ರ ಬಗ್ಗೆ ಒಂದು ಮಾತಾಡೋಣ ಓಕೆನಾ ಮುಂದೆ. ಸೊ ಇದು ಕಾವ್ಯರು ಒಂದು ಪಾಯಿಂಟ್ ಹೇಳ್ತಾರೆ, ನನಗೆ ತುಂಬ ಖುಷಿ ಆಯಿತು ವೋಟಿಂಗ್ ಅಂತ ಬಂದಾಗ. ಯಾಕೆ ಕೇಳಿದ್ರು, ಏನು ಕತೆ, ಅದ್ರ ರಿಯಾಲಿಟಿ ಏನು, ಎಲ್ಲರ ಬಗ್ಗೆ ಮಾತಾಡೋಣ. ಜೊತೆಗೆ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಈ ವಾರ ರಕ್ಷಿತ್ ಅವರು ಕೂಡ ಇವ್ರನ್ನ ಕ್ಯಾಪ್ಟನ್ ಆಗಲೇಬಾರ್ದು ಮತ್ತು ನಾಮಿನೇಟ್ ಆಗಬೇಕು, ನೆಕ್ಸ್ಟ್ ವಾರ ಇವ್ರು ಹೋಗಬೇಕು ಅಂತ ಎಲ್ಲ ಪ್ರಯತ್ನಗಳು ಕೂಡ ಪಟ್ಟರು, ಬಟ್ ಆಗಲಿಲ್ಲ. ಈಗ ಜೀವನ ಅಂತ ಬಂದಾಗ ಯಾರೋ ನಮ್ಮನ್ನು ತುಣಿಬೇಕು ಅಂತ ನೋಡ್ತಿದ್ದಾರೆ ಅಂದಾಗ ನಾವು ಎದ್ದು ಬರೋದಿದೆಯಲ್ಲ, ಯಾರು ಕೂಡ ಒಂಥರ ಸ್ಪೆಷಲ್ ಫೀಲಿಂಗ್ನ ಕೊಡುತ್ತೆ ಅದು. ಸೊ ಇವಾಗ ಕಾವೇರಿ ವಿಷಯದಲ್ಲಿ ಅದು ಆಗ್ತದೆ ಅಂತ ಹೇಳ್ಬೋದು. ಒಳ್ಳೇದಾಗಲಿ, ತಮ್ಮಂತ ಅಪ್ರೂವ್ ಮಾಡ್ಕೊಳ್ಳಿ, ಅಷ್ಟೇ ಬೇಕಾಗಿರುವಂಥದ್ದು. ಇದಾದ್ಮೇಲೆ ಇನ್ನೊಂದು ಸ್ಟೇಟ್ಮೆಂಟ್ನ ಕೇಳ್ತಾರೆ ಸುದೀಪಣ್ಣ ಎಲ್ಲರ ಕಡೆಯಿಂದ, ಗಿಲ್ಲಿ ಇಲ್ಲ ಅಂದರೆ ಕಾವ್ಯ ಇಲ್ಲ. ಈ ಪಾಯಿಂಟ್ನ ಯಾಕೆ ಸುದೀಪಣ್ಣ ಮಾತಾಡಿದ್ರು ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಇಷ್ಟು ವಾರಗಳನ್ನ ನೋಡ್ಕೊಂಡು ಬಂದಾಗ ಈ ಮಾತುಗಳು ತುಂಬ ಸಲ ರಿಪೀಟ್ ಆಗಿದೆ. ಜೊತೆಗೆ ಈ ವಾರ ಕಾವ್ಯರು ಉತ್ತಮ ಕೂಡ ತಗೋತಾರೆ, ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಸೊ ಇವೆಲ್ಲ ನೋಡಿ ಸುದೀಪಣ್ಣ ಮಾತಾಡುವಂಥದ್ದು. ಆ್ಯಂಡ್ ಕೇಳಿದಾಗ ಎಷ್ಟೋ ಜನ ಕಾವ್ಯರಿಗೆ ಈ ಸ್ಟೇಟ್ಮೆಂಟ್ನ ಪಾಸ್ ಮಾಡಿರೋಕನ, ಗಿಲ್ಲಿ ಇಲ್ಲ ಅಂದರೆ ಕಾವ್ಯ ಏನೂ ಅಲ್ಲ ಅಂತ. ಆದರೆ ನಿನ್ನೆ ನೀವು ಅಬ್ಸರ್ವ್ ಮಾಡಿದ್ರೆ ಆ ಒಂದು ಒಪಿನಿಯನ್ ಏನಿದೆ ಚೇಂಜ್ ಆಗ್ತದೆ. ಅಂದರೆ ಇಲ್ಲಿ ಕಾವ್ಯರ ಜರ್ನಿ ತುಂಬ ಚೆನ್ನಾಗಿ ಹೋಗ್ತದೆ. ಆ್ಯಂಡ್ ನನಗಂತೂ ಒಂದು ವಿಷಯ ಅಂತೂ ಕ್ಲಿಯರ್ ಆಯಿತು, ಇಲ್ಲಿ ಅಲ್ಲಿರುವಂಥ ಸ್ಪರ್ಧಿಗಳು ಯಾರು ಮಾತಾಡಿರೋ, ಯಾರು ಸ್ಟೇಟ್ಮೆಂಟ್ಗಳು ಕೊಡ್ತಾಯಿದ್ರೋ ಅವ್ರುಗಳೇ ಬದಲಾಗ್ತಿದ್ದಾರೆ. ಆದರೆ ಹೊರಗಡೆ ಇರೋ ಜನಕ್ಕೆ ಮಾತ್ರ ಕಾವ್ಯನ ಬಗ್ಗೆ ಇರುವಂಥ ಒಪಿನಿಯನ್ ಚೇಂಜ್ ಆಗ್ತಿಲ್ಲ. ಅದಕ್ಕೆ ಕಾರಣ ಇಷ್ಟೇ, ಅವರ ಮನಸ್ಥಿತಿ, ಅವ್ರ ಮೈಂಡ್ ಸೆಟ್ಟಲ್ಲಿ ಕೂತಿದ್ದಾರೆ ರೆಡಿ, ಕಾವ್ಯ ಏನೂ ಅಲ್ಲ ಅನ್ನೋ ರೀತಿ. ಬಟ್ ಇಲ್ಲಿ ಅವರ ಎಫರ್ಟು ಮತ್ತು ಅವ್ರು ಏನು ಮಾಡ್ತಿದ್ದಾರೆ ಅದರಿಂದನೇ ಆ ಒಪಿನಿಯನ್ಗಳು ಚೇಂಜ್ ಆಗೋಕ್ಕೆ ಕಾರಣ ಆಗಿರುವಂಥದ್ದು. ಅಲ್ಲ ಒಪಿನಿಯನ್ ಚೇಂಜ್ ಆಗ್ತಿದೆ ಅಂದರೆ ಕಾವ್ಯ ಏನೋ ಮಾಡ್ತಿದ್ದಾರೆ ಅಂತ ಇದನ್ನು ಅರ್ಥ ಮಾಡ್ಕೊಳ್ಳೋದ್ರೆ ಎಷ್ಟು ಜನ ದಡ್ರೇನಲ್ಲ, ಬಟ್ ಅವ್ರು ಯಾಕೆ ಮಾಡ್ತಾರೆ ಅಂತ ನಿಮಗೆ ಗೊತ್ತಿರುತ್ತಲ್ವಾ, ಮಾಡ್ಕೊಳ್ಳಿ.
ಎಲ್ಲರ ಒಪಿನಿಯನ್ ಚೇಂಜ್ ಆಗ್ತಿದೆ ಅಂತ ಅನಿಸ್ತು. ಸೊ ಇದು ಕಾವ್ಯರಿಗೆ ತುಂಬ ಒಳ್ಳೇದು ಅಂತ ಕೂಡ ಅನಿಸ್ತು ನನಗೆ. ಎಲ್ಲರ ಒಪಿನಿಯನ್ ಚೇಂಜ್ ಮಾಡೋದು ಅಷ್ಟು ಈಸಿ ಇರೋದಿಲ್ಲ. ಸೊ ಆ ಥರ ಚೇಂಜ್ ಮಾಡ್ತಿದ್ದಾರೆ ಅಂದರೆ ಖಂಡಿತವಾಗ್ಲೂ ಈ ಬಿಗ್ ಬಾಸ್ ಮೇಲೆ ಅವರ ಆಟನ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಇದಾದಮೇಲೆ ಸೂರಜ್ನು ಕೂಡ ಕೇಳ್ತಾರೆ ಕಾವ್ಯರ ಕ್ಯಾಪ್ಟನ್ಸಿ ಆಗಿದ್ದು ಹೇಗೆ, ನಾನು ಇದು ಖುಷಿ ಅದ್ರ ಬಗ್ಗೆ ಮತ್ತು ಸ್ಟೇಟ್ಮೆಂಟ್ ಬಗ್ಗೆ, ಓಕೆನಾ. ಸೂರಜ್ ಅವರು ವೋಟಿಂಗ್ ವಿಷಯ ಇಟ್ಕೋತಾರೆ. ಆ್ಯಂಡ್ ಇವಾಗ ವೋಟಿಂಗ್ ವಿಷಯಕ್ಕೆ ಬರ್ತೀನಿ ನಾನು. ಇವಾಗ ನೀವು ಅಬ್ಸರ್ವ್ ಮಾಡಿ ಗೈಸ್, ಸೂರಜ್ ಮತ್ತು ಕಾವ್ಯ ಇವರಿಬ್ಬರು ಇದ್ದರು. ಇದೇ ಜಾಗದಲ್ಲಿ ಬೇರೆ ನಿಮ್ಮ ಫೇವ್ರೆಟ್ ಸ್ಪರ್ಧೆ ಇದ್ದು ಇದೇ ಥರ ವೋಟಿಂಗಲ್ಲಿ ಕ್ಯಾಪ್ಟನ್ ಆಗಿದ್ದರೆ ನೀವೇನು ಮಾಡ್ತೀರಿ? ಅವಾಗ ಮಾತ್ರ ಬೇರೆ ಕತೆ ಹೇಳ್ತೀರಿ. ಯಾಕೆ ಕತೆ ಹೇಳ್ತೀರಿ ಅಂತ ನಾನು ಹೇಳ್ತೀನಿ ಇವಾಗ, ಓಕೆನಾ. ಬಟ್ ಇವಾಗ ನಿಮ್ಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ಅದನ್ನು ಆ ಥರ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ, ನೀವೇ ನಿಮ್ಮ ಮನಸಾಕ್ಷಿನ ಕೇಳ್ಕೊಳ್ಳಿ. ಅದಾದ ಮೇಲೆ ಸೂರಜ್ನು ಕೂಡ ಕೇಳ್ತಾರೆ. ಆ್ಯಂಡ್ ಸೂರಜ್ ಅವರು ಕೂಡ ವೋಟಿಂಗ್ ಬಗ್ಗೆ ಮಾತಾಡ್ತಾರೆ. ಆ್ಯಂಡ್ ಅವ್ರಿಗೆ ಅನಿಸ್ತಂತೆ ಪಕ್ಕದಲ್ಲಿ ಕಾವ್ಯರಿಗೆ ಕೊಡ್ತಾರೆ ಅಂತ. ಆ್ಯಂಡ್ ಈಗ ಸುದೀಪಣ ಕೊಟ್ಟಂಥ ಉತ್ತರ ಕೂಡ ಸೂಪರ್ ಆಗಿತ್ತು. ಆ್ಯಂಡ್ ಜನಗಳು ಕೂಡ ತುಂಬ ಜನ ಪ್ರಶ್ನೆಗಳನ್ನ ಕೇಳ್ತಿದ್ರಿ. ಸೊ ಅದ್ರ ಬಗ್ಗೆ ಕೂಡ ಕ್ಲಾರಿಟಿ ಕೊಟ್ಬಿಡೋಣ. ಇವಾಗ ಹೆಂಗೆ ಗೊತ್ತಾ, ಇವಾಗ ನಾನು ನಿಮ್ಮನ್ನೇ ಕೇಳ್ತೀನಿ, ಇವಾಗ ವೋಟಿಂಗ್ ಅಂತ ಕ್ಯಾಪ್ಟನ್ ಮಾಡ್ರು ಅಂತ ಹೇಳ್ತಿದ್ದೀರಲ್ಲ ಇಷ್ಟು ಜನ. ಇವಾಗ ನಿಜ ಹೇಳಿ, ಟಾಸ್ಕಲ್ಲಿ ಏನು ಬೇಕಾದ್ರೂ ಆಗುತ್ತೆ, ಓಕೆನಾ. ಆದರೆ ವೋಟಿಂಗ್ ಅಂತ ಬಂದಾಗ ಯಾವ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಹೇಳಿ? ನಾವು ಈ ಮನೇಲಿ ಆಟ ಆಡುವಂಥದ್ದು. ಜೊತೆಗೆ ಇವಾಗ ಕಾವ್ಯರ ಬಗ್ಗೆ ನಿಜ ಹೇಳಬೇಕು ಅಂದ್ರೆ ಈ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧೆಗಳು ಎಷ್ಟೆಲ್ಲ ಮಾತಾಡಿದ್ರೆ ಏನೆಲ್ಲ ಅಂದ್ಕೊಂಡ್ರೆ ನೀವೇ ನೋಡಿದಿರ, ಓಕೆನಾ. ಬಟ್ ಅದನ್ನೆಲ್ಲ ಬದಲಾಯಿಸಿ ಇವತ್ತು ಅಲ್ಲಿರುವಂಥ ಸ್ಪರ್ಧಿಗಳು ಕಾವ್ಯಂಗೆನೇ ಕೊಡ್ತಾ ಇದ್ದಾರೆ ಅಂದರೆ ಕಾವ್ಯ ಏನಾದ್ರು ಮಾಡಿರ್ಬೇಕಲ್ವಾ. ಇವಾಗ ಏನೋ ಎಫರ್ಟ್ ಹಾಕ್ದಂತೆ, ಏನೂ ಕಾಣಿಸ್ಕೊಳ್ದಂತೆ, ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ದಂತೆ ಏನಾದ್ರು ಇದ್ದಿದ್ರೆ ನಿಜವಾಗ್ಲೂ ಅಷ್ಟೆಲ್ಲ ಓಟ್ ಬರೋಕ್ಕೆ ಸಾಧ್ಯ ಆಗ್ತಿತ್ತಾ? ಜೊತೆಗೆ ಸುದೀಪಣ್ಣ ಒಂದು ಹೇಳ್ತಾರಲ್ಲ, ಸ್ವಲ್ಪ ಲೇಟ್ ಆಗಿರ್ಬೋದು ಸೂರಜ್ಗೆ ಅಂತ, ಇಲ್ಲೇ ಪಾಯಿಂಟ್ ಬರುವಂಥದ್ದು. ಇವಾಗ ಸೂರಜ್ಗೆ ಯಾಕೆ ಎಫೆಕ್ಟ್ ಆಗ್ತಿದೆ ಅಂದರೆ ಇದೇ ಕಾರಣ. ಅವರು ಎಲ್ಲರ ಜೊತೆ ಬೆರೆಯೋದನ್ನು ಮೊದಲಿಂದ ಮಾಡ್ಕೊಂಡ್ಬಂದ್ರೆ ತುಂಬ ಚೆನ್ನಾಗಿರ್ತಿತ್ತು. ಆ್ಯಂಡ್ ಇವಾಗ ತುಂಬ ಜನಕ್ಕೆ ಉತ್ತರ ಕೂಡ ಸಿಕ್ಕಿರ್ಬೋದು ಅನ್ಕೋತೀನಿ, ಯಾಕೆ ರಾಶಿಕಾ ಮತ್ತು ಸೂರಜ್ನ ಸ್ವಲ್ಪ ಸಪ್ರೇಟ್ ಮಾಡ್ಕೊಳ್ಳೋಕೆ ಇಷ್ಟಪಟ್ಟರು ಮೇಕರ್ಸ್ಗಳಂತ. ಯಾಕಂದರೆ ಇಂಡಿವಿಜುವಲ್ ಗೇಮ್ ಕಾಣಿಸ್ತಾ ಇಲ್ಲ, ಇವರಿಬ್ಬರು ತುಂಬ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ರು. ಆ್ಯಂಡ್ ಇವಾಗ ಗೊತ್ತಾಗುತ್ತೆ ಇಲ್ಲಿ ಯಾರು ಯಾರ ಮನಸ್ಸನ್ನ ಗೆದ್ದಿದ್ದಾರೆ ಮತ್ತು ಯಾರು ಯಾರ ಒಪಿನಿಯನ್ನ ಚೇಂಜ್ ಮಾಡಿದ್ದಾರೆ ಅಂತ. ಇವಾಗ ನಾನು ನಿಜ ಹೇಳ್ತೀನಲ್ಲ, ಟಾಸ್ಕ್ ಅಂತ ಬಂದಾಗ ಬೇರೆ ಕತೆಗಳಾಗ್ಬೋದು, ಓಕೆನಾ. ಆದರೆ ಈ ವೋಟಿಂಗ್ ಅಂತ ಬಂದಾಗ ನಿಜವಾಗ್ಲೂ ನಮ್ಮ ವ್ಯಕ್ತಿತ್ವಗಳನ್ನ ನೋಡಿ ಮತ್ತು ನಮ್ಮ ಆಟಗಳನ್ನ ನಮ್ಮ ಗ್ರಾಫ್ನ ನೋಡಿ ಡಿಸೈಡ್ ಮಾಡ್ತಾರೆ. ಯಾವುದೋ ಒಂದು ಗೇಮ್ ಅಂತ ಬಂದಾಗ ಯಾರಿಗೊಬ್ರಿಗೆ ಅದು ಈಸಿ ಆಗ್ಬೋದು, ಇನ್ನೊಬ್ರಿಗೆ ಯಾರಿಗೂ ಕಷ್ಟ ಆಗ್ಬೋದು. ಈಗ ಸೂರಜ್ ಫಿಸಿಕಲ್ ಸ್ಟ್ರೆಂತ್ ಇರೋದ್ರಿಂದ ಫಿಸಿಕಲ್ ಗೇಮ್ ಕೊಟ್ಟಾಗ ಅವರೇ ಸ್ಟ್ರಾಂಗ್ ಆಗ್ಬಿಡ್ಬೋದಲ್ವಾ, ಅವ್ರಿಗೆ ಈಸಿ ಆಗ್ಬೋದು. ಬಟ್ ಒಪಿನಿಯನ್ ಅಂತ ಬಂದಾಗ ಈ ಮಹಿಳಾ ವ್ಯಕ್ತಿ ಹೆಂಗಿದ್ದಾರೆ, ಇಂಪ್ರೂವ್ಮೆಂಟ್ ಯಾವ ಥರ ಇದೆ, ಏನು ಕತೆ ಎಲ್ಲ ಕೂಡ ಮ್ಯಾಟ್ರ್ ಆಗುತ್ತೆ. ಅದರಲ್ಲಿ ಕ್ಲಿಯರಾಗಿ ನಿಮ್ಗೆ ಅನಿಸ್ತಿಲ್ವಾ ಕಾವ್ಯವರು ಎಲ್ಲರ ಒಂದು ಒಪಿನಿಯನ್ನ ಚೇಂಜ್ ಮಾಡಿ ಅವ್ರು ಕ್ಯಾಪ್ಟನ್ ಆದರು ಅಂತ? ಬಟ್ ಆದರೆ ನೀವು ಅದನ್ನು ಬೇರೆ ಥರ ಹೇಳ್ತೀರಾ, ನನಗೆ ಅರ್ಥ ಆಗುತ್ತೆ, ಹೇಳೋದು ತಪ್ಪಲ್ಲ. ಬಟ್ ನಾನು ನಿಮ್ಗೆ ಹೇಳೋಂಥದ್ದು, ನಿಮ್ಮ ಸ್ಪರ್ಧೆ ಇದ್ದು ಇದೇ ರೀತಿ ಆಗಿದ್ದರೆ ನೀವು ಇದೇ ರೀತಿ ಯೋಚನೆ ಮಾಡಿ ಮಾತಾಡ್ತಿದ್ದೀರಾ, ಅದೊಂದು ಪಾಯಿಂಟ್ ಇಟ್ಕೊಂಡು ನೋಡಿ. ಸೊ ಇದೆಲ್ಲ ಆದಮೇಲೆ ಇನ್ನೊಂದೇನಪ್ಪ ಅಂದರೆ, ರಕ್ಷಿತಾ ಹೋಗಿದ್ದು ಯಾರು ಖುಷಿ ಅನ್ನೋ ರೀತಿ ಮತ್ತು ಯಾರಿಗೆ ಇಷ್ಟ ಅನ್ನೋ ರೀತಿ ಬರುತ್ತೆ. ಆ್ಯಂಡ್ ಇಲ್ಲಿ ಒಂದು ಏನಪ್ಪ ಅಂದರೆ, ಇಲ್ಲಿ ಸ್ಪಂದನ ಮತ್ತು ಕಾವ್ಯ ಇಬ್ಬರು ಕೂಡ ಖುಷಿ ಆಯಿತು ಹೋಗಿದ್ದು ಅನ್ನೋ ರೀತಿ ಮಾತಾಡ್ತಾರೆ, ಕೈನ ರೈಸ್ ಮಾಡ್ತಾರೆ. ಆ್ಯಂಡ್ ಕ್ಲಿಯರಾಗಿ ಹೇಳ್ತಾರೆ, ಯಾರೇ ಹೋದರೂ ಖುಷಿ ಆಗೇ ಆಗುತ್ತೆ, ಹೋಗಿದ್ದು ಖುಷಿ ಆಯಿತು ಅಂತ. ಅದನ್ನು ಅವತ್ತು ಕೂಡ ಹೇಳಿದ್ದೆ, ಇವತ್ತು ಹೇಳ್ತೀನಿ, ಅದು ಹಾಗೆ ವರ್ಕ್ ಆಗುವಂಥದ್ದು. ಆ್ಯಂಡ್ ಇಲ್ಲಿ ಯಾರನ್ನೊಬ್ರು ನಾಮಿನೇಟ್ ಮಾಡಿ ಅವನ ಆಚೆ ಹೋಗಬೇಕು ಅಂತಲೇ ಹೇಳಿಬಿಟ್ಟು ಅವ್ರು ಹೋದಾಗ ನಮ್ಗೆ ಬೇಜಾರಾಯಿತು, ಹರ್ಟಾಯಿತು, ಅಯ್ಯೋ ಅಂದರೆ ಅದಕ್ಕೆ ಅರ್ಥ ಇರೋದಿಲ್ಲ, ಅದಂತೂ ಪಕ್ಕ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ರಕ್ಷಿತಾ ಮತ್ತು ಧ್ರುವಂತ್ ಇವರಿಬ್ಬರದ್ದು ಸೀಕ್ರೆಟ್ ರೂಮ್ ಇರುತ್ತಲ್ಲ, ಅವ್ರ ಜೊತೆ ನಮ್ಮ ಸುದೀಪಣ್ಣ ಮಾತಾಡೋಕೆ ಶುರು ಮಾಡ್ತಾರೆ. ಆ್ಯಂಡ್ ಅಲ್ಲಿ ತುಂಬ ತಮಾಷೆ ತರಲೆಗಳು ತುಂಬ ಚೆನ್ನಾಗಿತ್ತು. ನಾನು ಆ್ಯಕ್ಚುಲಿ ಪ್ರೋಮೋ ರಿವ್ಯೂ ಕೂಡ ಮಾತಾಡಿದ್ದೆ ಡೀಟೇಲಾಗಿ, ಅದನ್ನು ಚೆಕ್ ಮಾಡಿ. ಬಟ್ ಏನಪ್ಪ ಅಂದರೆ ಇಲ್ಲೂ ಕೂಡ ತುಂಬ ವಿಷಯಗಳಾಗುತ್ತೆ.
ಈಗ ಒಂದು ಪರ್ಸ್ಪೆಕ್ಟಿವ್ ಅನ್ನೋದ್ರ ಬಗ್ಗೆ ಇಟ್ಕೊಂಡು ಸುದೀಪಣ್ಣ ಮಾತಾಡ್ತಾರೆ. ಆ್ಯಕ್ಚುಲಿ ಫನ್ ಆಗಿತ್ತು. ರಕ್ಷಿತ್ ಅವರು ತಮಾಷೆ ತರಲೆಗಳೆಲ್ಲ ನನಗೂ ಕೂಡ ಇಷ್ಟ ಆಯಿತು. ಧ್ರುವಂತ್ ಕೂಡ ತುಂಬ ಪ್ರಾಕ್ಟಿಕಲಿ ಮಾತಾಡ್ರು ಮತ್ತು ಫನ್ ಆಗಿತ್ತು ಅವ್ರ ಇಬ್ಬರ ಕಾಂಬಿನೇಷನ್ ಅಂತ ಹೇಳ್ಬೋದು. ಈ ವೀಕಂತೂ ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಇವರಿಬ್ಬರಿಂದನೇ. ಸುದೀಪಣ್ಣ ಕೂಡ ಅದನ್ನು ಹೇಳ್ತಾರೆ, ಓಕೆನಾ. ಇದೆಲ್ಲ ಆದಮೇಲೆ ಸುದೀಪಣ್ಣ ಒಂದು ವಿಷಯನ ಕ್ಲಿಯರ್ ಮಾಡ್ತಾರೆ. ಇವಾಗ ನೋಡಿ, ರಕ್ಷಿತ್ ಅವ್ರನ್ನ ತುಂಬ ಜನ ತಪ್ಪು ಅಂತ ಕೂಡ ಹೇಳೋರಿದ್ದಾರೆ, ಸರಿ ಅಂತ ಕೂಡ ಹೇಳೋರಿದ್ದಾರೆ, ಓಕೆನಾ. ಬಟ್ ಇಲ್ಲಿ ಯಾವ್ದು ತಪ್ಪಾಗುತ್ತೆ ಅದ್ರಲ್ಲಿ ಮಾತ್ರ ತಪ್ಪು ಅನ್ಬೇಕಾಗತ್ತೆ, ಯಾವ್ದು ಸರಿ ಅಂತ ಅನ್ಸುತ್ತೋ ಅದನ್ನು ಸರಿ ಅಂತ ಹೇಳಬೇಕಾಗತ್ತೆ. ನಿನ್ನೆ ಇಲ್ಲಿ ನೋಡೋ ದೃಷ್ಟಿ ಮೇಲೆ ಎಲ್ಲ ಕೂಡ ಡಿಪೆಂಡ್ ಆಗುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ರಕ್ಷಿತ್ ಅವರು ಟಾರ್ಗೆಟ್ ಮಾಡ್ತಾರೆ. ಇದುವಾದ ಕತೆ ಮುಂದೆ ಮಾತಾಡ್ತೀನಿ, ಇನ್ನೂ ತುಂಬ ವಿಷಯಗಳಿದೆ. ಬಟ್ ಇಲ್ಲಿ ರಕ್ಷಿತಾ ಟಿವಿ ನೋಡ್ತಿರ್ಬೇಕಾದ್ರೆ ತುಂಬ ಇನ್ನೋಸೆಂಟ್ ಅಂತ ಅನಿಸ್ತಾರೆ ಹಾಗೆ ಅಂತ ಹೇಳಿದಾಗ ಹುಡುಗಿ ಜೆನ್ಯೂನಾಗಿ ಹೇಳ್ತಾಳೆ. ಬಟ್ ಮನೇಲಿದ್ದಾಗ ಯಾಕೆ ಹಂಗೆ ಅನಿಸ್ತಿಲ್ಲ ಅಂದರೆ ಅಲ್ಲಿ ಕಾಂಪಿಟೇಟರ್ ಆಗೋ ಅಥವಾ ಇನ್ನೊಂದು ಯಾವುದೋ ವಿಷಯಗಳನ್ನ ತಲೆ ಇಟ್ಕೊಂಡು ನೋಡ್ತಿರ್ಬೋದು, ಮೇ ಬಿ ಗಿಲ್ಲಿ ವಿಷಯಗಳು. ಸೊ ಈ ಥರ ನೋಡಿದಾಗ ಅದು ಬೇರೆ ಥರ ಅನ್ಸೆ ಅನ್ಸುತ್ತೆ ಅಲ್ವಾ. ಇವಾಗ ಅವ್ರಿಗೂ ಕಾವ್ಯಂಗು ಏನೂ ನಡೀತಾ ಇಲ್ಲ, ದೂರ ಇದ್ದಾರೆ. ಇದು ನೋಡ್ತಿರ್ಬೇಕಾದ್ರೆ ಕಾವ್ಯ ಇನ್ನೋಸೆಂಟಾಗಿ ಕಾಣಿಸ್ತಿದ್ದಾರೆ ಅಂದಾಗ ಬಿಗ್ ಬಾಸ್ ಮೇಲೆ ಯಾಕೆ ಕಾಣಿಸ್ತಾ ಇಲ್ಲ? ಯಾಕೆಂದರೆ ಬಿಗ್ ಬಾಸ್ ಮನೆಗೆ ಹೋದ ತಕ್ಷಣ ಕಂಟೆಸ್ಟೆಂಟ್ಗಳಾಗ್ಬಿಡ್ತಾರೆ. ಜೊತೆಗೆ ಇಲ್ಲಿ ನಾನೇ ಗೆಲ್ಲಬೇಕು ಮತ್ತು ಇವ್ರು ನನ್ನ ಜೊತೆ ಇರಬೇಕು, ಅವ್ರ ಜೊತೆ ಇರಬಾರ್ದು, ಈ ಪಾಯಿಂಟ್ಗಳು ಬರುತ್ತೆ. ಸೊ ಹಾಗಾಗಿ ಸುದೀಪ್ ಹೇಳುವಂಥದ್ದು ನಾವು ಹೇಗೆ ನೋಡ್ತೀವಿ ಹಾಗೆ ಕಾಣಿಸ್ತಾರೆ ಅಷ್ಟೇ ಅಂತ ಒಂದು ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ ಗೊತ್ತಾ ರಕ್ಷಿತ್ ಅವ್ರಿಗೆ. ರಕ್ಷಿತ್ ಅದನ್ನು ಅರ್ಥ ಮಾಡ್ಕೊಬಿಟ್ರೆ ನಿಜವಾಗ್ಲೂ ಅವ್ರಿಗೆ ತುಂಬ ಒಳ್ಳೇದಾಗುತ್ತೆ, ಮಾಡ್ಕೊಳ್ಳಿಲ್ವಾ ತುಂಬ ಅಡ್ವರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಈ ಸುದೀಪ್ ಈ ಥರ ಮಾತುಗಳು ಕೇಳಿದಾಗ ಅವ್ರ ಕಡೆಯಿಂದ ಉತ್ತರ ಇಲ್ಲ. ಸೊ ಹಾಗಾಗಿ ಈ ಮಾತು, ಓಕೆನಾ. ಸೊ ಇದೆಲ್ಲ ಆದಮೇಲೆ ಸೇವಿಂಗ್ ಒಂದು ಶುರು ಮಾಡ್ತಾರೆ. ಅದರಲ್ಲಿ ರಕ್ಷಿತಾ ಮತ್ತು ಇವರು ಧ್ರುವಂತ್ ಇವರು ಇಬ್ಬರು ಕೂಡ ಬಾಕ್ಸಲ್ಲಿ ಬಂದು ಓಪನ್ ಮಾಡೋ ರೀತಿ ಮಾಡ್ತಾರೆ. ಅದರಲ್ಲಿ ಅಶ್ವಿನಿ ಅವರು ಧ್ರುವಂತ್ ಬಾಕ್ಸ್ ಇರ್ತಾರೆ, ಮತ್ತು ಆ ಕಡೆ ಇವರು ಮಾಳುವಣ್ಣ ಬಾಕ್ಸಲ್ಲಿ ಇವರು ಇರ್ತಾರೆ ರಕ್ಷಿತ್ ಅವರು. ಸೊ ಚೆನ್ನಾಗಿ ಮಾಡಿದರು ಆ್ಯಂಡ್ ಇಬ್ಬರು ಕೂಡ ಸೇಫ್ ಆಗಿದ್ದಾರೆ, ಓಕೆನಾ. ಅಂದರೆ ಈ ವಾರ ನಾಮಿನೇಷನ್ ಇರಲಿ, ಇದೇ ಇರಲಿಲ್ಲ ಬಿಡಿ, ವೋಟಿಂಗ್ ಲೈನೇ ಓಪನ್ ಇರಲಿಲ್ಲ. ಸೊ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಮಾಡಿ ಬಂದು ಕುತ್ಕೊಂಡು ಮಾತಾಡೋಕೆ ಶುರು ಮಾಡಿದ್ಮೇಲೆ ರಕ್ಷಿತಾ ಇಲ್ಲದೆ ಬಿಗ್ ಬಾಸ್ನಲ್ಲಿ ಸ್ಪಾರ್ಕೇ ಇಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟ್ ಬರುತ್ತೆ ಅಲ್ವಾ. ಸೊ ಅದನ್ನ ಇಟ್ಕೊಂಡು ಮಾತಾಡೋಕೆ ಶುರು ಮಾಡ್ತಾರೆ. ಇದನ್ನು ಆ್ಯಕ್ಚುಲಿ ಬಿಗ್ ಬಾಸ್ ಮನೆಯಲ್ಲಿ ಸೀಕ್ರೆಟ್ ರೂಮಲ್ಲಿ ರಕ್ಷಿತಾ ಹೇಳಿದಂಥ ಸ್ಟೇಟ್ಮೆಂಟ್, ಓಕೆನಾ. ಆ್ಯಂಡ್ ಈ ಸ್ಟೇಟ್ಮೆಂಟ್ಗೆ ಮೆಜಾರಿಟಿ ಅಂತ ಬಂದಾಗ ಅಲ್ಲೆಲ್ಲರೂ ಕೂಡ ಆಲ್ಮೋಸ್ಟು ಇಲ್ಲ, ಆ ಥರ ಏನಿಲ್ಲ, ರಕ್ಷಿತಾ ಶೆಟ್ಟಿ ಇಲ್ಲ ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ಸ್ಪಾರ್ಕ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ ಅನ್ನೋದನ್ನ ಮೆನ್ಷನ್ ಮಾಡ್ತಾರೆ. ಜೊತೆಗೆ ನನಗನ್ಸಿದ್ದೇನೆಂದರೆ ಹೌದು, ರಕ್ಷಿತಾ ಶೆಟ್ಟಿ ಇಲ್ಲ ಅಂದರೆ ಏನು ಬಿಗ್ ಬಾಸ್ ಮನೆಯಲ್ಲಿ ಸ್ಪಾರ್ಕ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ರಕ್ಷಿತಾ ಶೆಟ್ಟಿ ಅವರ ಸ್ಪಾರ್ಕ್ ಇದೆಯಲ್ಲ, ಅವರೊಂದು ಡಿಫ್ರೆಂಟ್ ಒಂದು ಪರ್ಸನಾಲಿಟಿ, ಓಕೆನಾ. ಸೊ ಅದು ಮಿಸ್ ಆಗೇ ಆಗುತ್ತೆ ಯಾರಿಗಾದ್ರೂ ಕೂಡ. ಸೊ ಅದನ್ನು ಹೇಳಿದರೆ ಒಪ್ಕೋವಾಯಿತು. ಬಟ್ ನಾನಿಲ್ಲ ಅಂದರೆ ರಕ್ಷಿತಾ ಶೆಟ್ಟಿನೇ ಮೆನ್ಷನ್ ಮಾಡೋದಲ್ವಾ, ನಾನಿಲ್ಲ ಅಂದರೆ ಈ ಬಿಗ್ ಬಾಸ್ ಮನೇಲಿ ಸ್ಪಾರ್ಕೇ ಇರೋದಿಲ್ಲ ಅಂದರೆ ಬೇರೆಯವರು ಯಾರು ಏನು ಮಾಡ್ತಾರೆ ಅನ್ನೋ ರೀತಿ ಬಂದ್ಬಿಡುತ್ತೆ. ಅದನ್ನು ಯಾವುದೇ ಕಾರಣಕ್ಕೆ ಯಾರು ಒಪ್ಪೋದು ಇಲ್ಲ. ಆ್ಯಂಡ್ ಅದು ಸತ್ಯ ಕೂಡ ಅಲ್ಲ ಬಿಡಿ. ಯಾಕಂದರೆ ಇವರಿಲ್ಲ ಅಂದರೆ ಇಡೀ ಬಿಗ್ ಬಾಸ್ ಮನೆ ಏನೂ ಸ್ಪಾರ್ಕ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಯಾವತ್ತೋ ಒಂದು ನೀವು ಹೋಗೋ ದಿನ ಬಂದಾಗ ಇನ್ನೆಷ್ಟು ದಿನ ಅಂತ ಬಂದಾಗ ಅದು ನಾರ್ಮಲಾಗಿ ಹೋಗ್ತಾ ಇರುತ್ತೆ. ಇವಾಗ ನೋಡಿ, ಬಿಗ್ ಬಾಸ್ ಮನೇಲಿ ಅವ್ರು ಹೋಗಿರ್ಬೋದು, ಬಟ್ ಸ್ಟಿಲ್ ಬೇರೆ ವಿಷಯಗಳು ನಡೀತಾ ಹೋಯ್ತಾ, ಅಲ್ಲೂ ಕೂಡ ತುಂಬ ವಿಷಯಗಳು ನಡೀತಾ ಆ್ಯಂಡ್ ಎಲ್ಲದೂ ಒಂದು ಸ್ಪಾರ್ಕ್ ಅಂತ ಕಾಣಿಸ್ತಾ ಖಂಡಿತವಾಗ್ಲೂ ಕಾಣಿಸ್ತು. ಬಟ್ ರಜತ್ ಏನು ಅಂತ ಅನ್ಸುತ್ತೆ ಮೇ ಬಿ ಹೇಳುವಂಥದ್ದು, ಈ ಬಿಗ್ ಬಾಸ್ ಮನೇಲಿ ಲೈಕ್ ಸ್ಪಾರ್ಕ್ ಏನು ಇರಲಿಲ್ಲ ಅಂತ ಹೇಳೋಕ್ಕಾಗಲ್ಲ, ಆದರೆ ರಕ್ಷಿತಾ ಶೆಟ್ಟಿ ಸ್ಪಾರ್ಕ್ ಸರಿ ಇಲ್ಲ ಇರಲಿಲ್ಲ ಅಂತ ಹೇಳ್ಬೋದು ಅಂತ ಹೇಳಿದ್ರು. ಸೊ ಅಲ್ಲೇ ಅರ್ಥ ಆಗುತ್ತೆ ಆ ಪಾಯಿಂಟ್ ಸಖತ್ತಾಗಿತ್ತು ಅಂತ. ಇದಾದಮೇಲೆ ರಕ್ಷಿತಾ ಶೆಟ್ಟಿ ಅವರು ನಮ್ಮ ಸುದೀಪಣ್ಣ ಒಂದು ಡೈರೆಕ್ಟ್ ಒಂದು ಕ್ವಶನ್ನ ಕೇಳ್ತಾರೆ. ಸೊ ಅದರಲ್ಲಿ ಏನಪ್ಪ ಅಂದರೆ ಕಾವ್ಯನ ಕ್ಯಾಪ್ಟನ್ ಆಗಬಾರ್ದು ಅಂದ್ಬಿಟ್ಟು ನಾಮಿನೇಟ್ ಮಾಡಿದ್ರು ಆ್ಯಂಡ್ ಒಂದು ವೀಕ್ ಟೀಮ್ ಎಲ್ಲ ಕೊಟ್ಟರು. ಆದರೂ ಕೂಡ ಈಗ ಇವರು ಬಿಗ್ ಬಾಸ್ ಒಳಗಡೆ ಬಂದಾಗ ಅವರೇ ಕ್ಯಾಪ್ಟನ್ ಆಗಿದ್ದಾರೆ. ಇದಕ್ಕೆ ನಿಮ್ಗೆ ಹೇಗೆ ಅನಿಸಿದೆ ಅಂತ ಒಂದು ಕ್ವಶನ್ ಮಾಡ್ತಾರೆ. ಅದಕ್ಕೆ ರಕ್ಷಿತಾ ಶೆಟ್ಟಿ ಅವ್ರ ರಿಯಾಕ್ಷನ್ಗಳೇನಿತ್ತು, ಮಾತಾಡಿದಂಥ ಮಾತುಗಳೇನಿತ್ತು, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ, ಆನೆಸ್ಟ್ ಹೇಳಿ, ಓಕೆನಾ. ಆ್ಯಂಡ್ ಬೈ ಲಕ್ಕಿಂದ ಅಂತ ಎಲ್ಲ ಯೂಸ್ ಮಾಡ್ತಾರೆ, ಇದೆಲ್ಲವೂ ಕೂಡ ರೈಟ್ ಅಲ್ಲ ಅಂತ ಅನಿಸ್ತು ನನಗೆ. ಯಾಕಂದರೆ ಇವಾಗ ಒಂದು ಒಪಿನಿಯನ್ ಅಂತ ಅಕ್ಸೆಪ್ಟ್ ಮಾಡೋಣ, ಪ್ರಾಬ್ಲಮ್ ಅಲ್ಲ. ಬಟ್ ಆದರೆ ಅಲ್ಲಿ ನಿಮ್ಮ ಕಡೆಯಿಂದಲೇ ಅಷ್ಟೆಲ್ಲ ಒಂದು ಚಾಲೆಂಜ್ಗಳನ್ನ ಕೊಟ್ಟರು ಕೂಡ ಆ ವ್ಯಕ್ತಿ ಅದನ್ನು ಫೇಸ್ ಮಾಡ್ಕೊಬಂದು ಕ್ಯಾಪ್ಟನ್ ಆಗ್ತಾರೆ ಅಂದರೆ, ಸೊ ಇಲ್ಲಿ ಆ ವ್ಯಕ್ತಿ ಹೇಗೆ ಲಕ್ ಅಂತ ಹೇಳ್ತಾರೆ, ನಂಗೆ ಅದು ಅರ್ಥ ಆಗಿಲ್ಲ. ಆ್ಯಂಡ್ ಇನ್ನೊಬ್ರು ಯಾರೋ ಒಬ್ರು ನಾಮಿನೇಟ್ ಮಾಡಬೇಕು ಅಥವಾ ಯಾರೊಬ್ರು ವೋಟ್ ಮಾಡಬೇಕು ಅಂದರೂ ಕೂಡ ಅವ್ರು ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಂಡಿರ್ಬೇಕಲ್ವ ಬಿಗ್ ಬಾಸ್ ಮೇಲೆ, ಅಥವಾ ಅಲ್ಲಿ ಆಪೋಸಿಟ್ ಇರುವಂಥ ವ್ಯಕ್ತಿಗಿಂತ ಬೆಟರ್ ಅಂತ ನಾವು ಆಲ್ರೆಡಿ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಪ್ರೂವ್ ಮಾಡ್ಕೊಂಡಿರ್ಬೇಕಲ್ವಾ. ಇನ್ಫ್ಯಾಕ್ಟ್ ನಿಜ ಹೇಳಬೇಕು ಸೂರಜ್ಗೂ ಅಲ್ಲಿರುವಂಥ ತುಂಬ ಜನಕ್ಕೂ ಆ ಕಂಫರ್ಟ್ ಝೋನ್ ಇದೆ, ಓಕೆನಾ. ಅಂದರೆ ಜಗಳಗಳು ತುಂಬ ರಾಂಗ್ ಆಗಿ ಏನಾಗಿಲ್ಲ, ಕಾವ್ಯ ವಿಷಯದಲ್ಲಿ ತುಂಬ ಆಗಿದೆ, ಓಕೆನಾ. ಸೊ ಅಂಥವ್ರು ಕೂಡ ಕೊಡ್ತಾರೆ ಅಂದಾಗ ಇಲ್ಲಿ ನನ್ನ ಪ್ರಕಾರ ಕಾವ್ಯರದೇನಿದೆ ಅಲ್ಲಿ ಆ ಒಪಿನಿಯನ್ ಕ್ರಿಯೇಟ್ ಮಾಡಿದರೆ, ನಿನ್ನೆ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಆ ಒಪಿನಿಯನ್ ಅಂದರೆ ಎಷ್ಟೇನೇ ಎಫರ್ಟ್ ಹಾಕಿದರೆ ಅದ್ರ ರಿಸಲ್ಟ್ ಕಾಣಿಸ್ತಾಯಿತ್ತು ನಮಗೆ. ಬಟ್ ಇದನ್ನೆಲ್ಲ ಯಾಕೆ ಕಾವ್ಯರ ಒಂದು ಎಫರ್ಟ್ನ ಯಾಕೆ ರಕ್ಷಿತಾ ನೋಡ್ತಾ ಇಲ್ಲ ಅನ್ನೋದಕ್ಕೆ ಅರ್ಥ ಆಗ್ತಿಲ್ಲ. ನಾನು ಆಲ್ರೆಡಿ ಇದ್ರ ಬಗ್ಗೆ ಮಾತಾಡಿದ್ದೀನಿ, ಅದೊಂದು ವಿಡಿಯೋನ ಚೆಕ್ ಮಾಡಿ, ಓಕೆನಾ. ಆಮೇಲೆ ತನ್ನ ಪಾಯಿಂಟ್ ಮಾತ್ರ ರೈಟ್ ಅನ್ನೋ ರೀತಿ ಮಾತಾಡ್ತಾರೆ. ಈಗ ಅವ್ರು ಹೇಳಿದ್ದು ನಾನು ತಪ್ಪು ಅಂತ ಹೇಳೋದೇ ಇಲ್ಲ, ಹೌದು ಅವ್ರಿಗೆ ಅನಿಸಿದೆ, ಅವ್ರು ಹೇಳ್ತಿದ್ದಾರೆ, ರಿಯಲಾಗಿ ಹೇಳ್ತಿದ್ದಾರೆ, ಅದಿನ್ನೂ ಗುಡ್, ಓಕೆನಾ. ಅದು ನಂಗೆ ಬೇಜಾರಾಗೋದೇನೆಂದರೆ ನಾನು ಹೇಳಿದ್ದೆ ಫೈನಲ್ ಆ್ಯಂಡ್ ನಾನು ಹೇಳಿದ್ದೆ ಸತ್ಯ ಅನ್ನೋದಿದೆಯಲ್ಲ, ಅದು ನಿಜವಾಗ್ಲೂ ಯಾರು ಕೂಡ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಇವಾಗ ನಾನೇನೋ ಒಂದು ಹೇಳ್ತೀನಿ ಅಂದರೆ ಇವಾಗ ಕೂತಿರೋ ನೋಡ್ತಿರೋರಿಗೆ ಎಷ್ಟೆಷ್ಟು ಅನಿಸಿದೆ, ಇವ್ನು ತಪ್ಪು ಹೇಳ್ತಿರ್ಬೋದು, ಇವ್ನು ಸರಿ ಹೇಳ್ತಿದ್ದಾನೆ ಹಾಗೆ ಅಂತ ಹೇಳ್ಬೋದು ಅಲ್ವಾ. ಹಿಂಗಿರ್ಬೇಕಾದ್ರೆ ನಿಮ್ಗೆ ಎಷ್ಟೊಂದು ಅನಿಸುತ್ತೆ ಅಂದಾಗ ಅಲ್ಲಿ ಬಿಗ್ ಬಾಸ್ ಮಾಡಿರೋ ಸ್ಪರ್ಧಿಗಳು ಲೆಕ್ಕದ್ರು ಅಷ್ಟೇ ಅಲ್ವಾ. ಆ್ಯಂಡ್ ಹಾಗಂತ ಎಲ್ಲರೂ ಕೆಟ್ಟರು ಅಂತನ ಅಲ್ಲ, ನಿಮ್ಗೆ ಆಗ ಅನಿಸಿದೆ ಯಾವುದೋ ಒಂದು ವಿಷಯಗಳು ನೋಡಿ, ಓಕೆನಾ. ಸೊ ಹಾಗೆ ಪರ್ಸ್ಪೆಕ್ಟಿವ್ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಒಬ್ರಿಗೆ ರೈಟ್ ಅನ್ಸ್ಬೋದು, ಇನ್ನೊಬ್ರು ರಾಂಗ್ ಅನ್ಸ್ಬೋದು. ಬಟ್ ಯಾವಾಗ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಗೊತ್ತಾ, ನಾನು ಹೇಳಿದ್ದೆ ಸರಿ ಅಂತ ಬರುತ್ತೆ ಗೊತ್ತಾ. ಅವಾಗ ಈಗ ಯಾರಿಗೆ ಹಂಗೆ ಹಿಂಗೆ ಅನ್ಸುತ್ತೋ ಅದೆಲ್ಲ ಪ್ರಾಬ್ಲಮ್ ಅಲ್ಲ. ಇವಾಗ ನನಗೆ ಒಂದು ವಿಷಯ ಸರಿ ಅನ್ಸೋದು ನಿಮ್ಗೆ ತಪ್ಪು ಅಂತ ಅನ್ಸೇ ಅನ್ಸುತ್ತೆ ನೋಡೋ ರೀತಿ ಮೇಲೆ, ಓಕೆನಾ. ಹಾಗಂತ ನಾನು ಹೇಳಿದ್ದೀನಿ ಅದು ಸರಿ ಅಂತ ಅಂದರೆ ನೀವು ಒಪ್ತೀರಾ? ಚಾನ್ಸೇ ಇಲ್ಲ. ಸೊ ಇದೇ ಕಥೆಯಲ್ಲಿ ತಪ್ಪಾಗ್ತಿರೋದು ರಕ್ಷಿತಾ ವಿಷಯದಲ್ಲಿ. ನಂದೇ ಸರಿ, ನಾನು ಹೇಳಿದ್ದೆ ಸರಿ, ನನ್ನ ಪರ್ಸ್ಪೆಕ್ಟಿವ್ ಸರಿ ಅನ್ನೋಂಥದ್ದಿದೆಯಲ್ಲ, ತುಂಬ ತಪ್ಪಾಗ್ತದೆ. ಆಮೇಲೆ ಬೇರೆಯವ್ರ ಒಪಿನಿಯನ್ ಎಲ್ಲ ನಿಜ ಅಲ್ಲ ಅನ್ನೋ ರೀತಿ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿದ್ದಾರೆ, ಅದು ಇನ್ನೂ ತಪ್ಪು. ಯಾಕಂದರೆ ಈಗ ನನ್ನ ಪಾಯಿಂಟ್ ನಾನು ಹೇಳ್ತೀನಿ, ನನ್ನ ಇಷ್ಟ, ನನ್ನ ಪರ್ಸ್ಪೆಕ್ಟಿವ್ ಅಂತ ಹೇಳಿ ಮುಗಿಸ್ಬಿಡ್ಬೋದು. ಅದನ್ನು ಮಾಡ್ತಿಲ್ಲ. ಬೇರೆಯವ್ರು ರಾಂಗ್, ಅವ್ರು ಫೇಕ್ ಅಥವಾ ಅವ್ರು ರಿಯಲ್ ಆಗಿ ಹೇಳ್ತಿಲ್ಲ, ಅವ್ರು ನಾಟಕ ಮಾಡಿ ಹೇಳ್ತಿದ್ದಾರೆ. ಸೊ ಸೇಫ್ ಗೇಮ್ ಈ ಥರ ಬರ್ತಿದೆ ಸ್ಟೇಟ್ಮೆಂಟ್ಗಳು. ಅಂದರೆ ಮೇನಾಗಿ ಆ ಒಂದು ವರ್ಡ್ನು ಯೂಸ್ ಮಾಡ್ತಾರೆ, ಓಕೆನಾ. ಏನಪ್ಪ ಅಂದರೆ ಅವ್ರದ್ದು ಟ್ರೂ ಇಲ್ಲ ಒಪಿನಿಯನ್ನು, ಅಂದರೆ ಗುಡ್ ಬುಕ್ಕಲ್ಲಿರೋಕ್ಕೋಸ್ಕರ ಟ್ರೈ ಮಾಡ್ತಿದ್ದಾರೆ. ಇದೆಲ್ಲ ಒಳ್ಳೇದಲ್ಲ. ಈ ಥರ ಸ್ಟೇಟ್ಮೆಂಟ್ ಕೊಟ್ಟಾಗ ಕೆಟ್ಟವರಾಗದೆ ರಕ್ಷಿತಾ. ಅದನ್ನ ಯಾಕೆ ಮಾಡ್ಕೋತಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಈ ವಾರ ಅವ್ರ ಅಳ್ಳನ ಅವರೇ ತೊಡ್ಕೋತಿದ್ದಾರೆ. ನೆಕ್ಸ್ಟ್ ವಾರ ಬಚಾವ್ ಅಂದರೆ ನೆಕ್ಸ್ಟ್ ವಾರ ಏನಾದ್ರು ಸರಿ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತವಾಗ್ಲೂ ಇದು ಎಫೆಕ್ಟ್ ಆಗೇ ಆಗುತ್ತೆ ರಕ್ಷಿತಾ ಅವ್ರಿಗೆ. ಕಾದ್ ನೋಡೋಣ. ಆ್ಯಂಡ್ ಬೇರೆಯವ್ರ ಒಪಿನಿಯನ್ ಎಲ್ಲ ಸರಿ ಇಲ್ಲ, ನನ್ನ ಒಪಿನಿಯನ್ ಮಾತ್ರ ಸರಿ ಅನ್ನೋದಿದೆಯಲ್ಲ, ಅದು ಮಾತ್ರ ತಪ್ಪು. ಆ್ಯಂಡ್ ಇದೆಲ್ಲ ಆದಮೇಲೆ ಗಿಲ್ಲಿ ಅವರು ಕೂಡ ಕ್ವಶನ್ ಮಾಡ್ತಾರೆ. ಏನಪ್ಪ ಅಂದರೆ ರಘುವಣ್ಣಂದು ಒಂದು ಮಾತು ಬಂತು ಗೊತ್ತಾ, ನಾನು ಪಾಯಿಂಟ್ ಇಟ್ಕೊಂಡು ಮಾತಾಡಿದೆ. ಗಿಲ್ಲಿ ಪಾಯಿಂಟಲ್ಲಿ ಸೂಪರ್ ಗುರು. ಈಗ ಗಿಲ್ಲಿಯವ್ರು ಹೇಳೋ ಪ್ರಕಾರ ಕೂಡ ಅಲ್ಲಿ ಬರುತ್ತೆ ಒಂದು ಪಾಯಿಂಟ್, ಓಕೆನಾ. ಇವಾಗ ರಘುವಣ್ಣನ ಅವತ್ತು ಮಾಡಿಬಿಟ್ಟು ಜನ ವೋಟ್ ಮಾಡಿ ಸೇವ್ ಮಾಡ್ತಾರೆ ಬಿಡಿ ಅಂತ ಹೇಳಿದ್ರು. ಅದಾದಮೇಲೆ ಅಶ್ವಿನ್ ಅವ್ರನ್ನ ನಾಮಿನೇಟ್ ಮಾಡ್ತಿದ್ದರು. ಇವಾಗ ಅಶ್ವಿನ್ ಗೌಡ ಸೇವ್ ಆಗಬೇಕು ಅಂತ ಒಪಿನಿಯನ್ ಚೇಂಜ್ ಆಗಿಲ್ವಾ? ಇವ್ರ ಒಪಿನಿಯನ್ ಚೇಂಜ್ ಆದರೆ ಅದು ರಿಯಲ್ಲು, ತಪ್ಪಿಲ್ಲ, ಇವ್ರು ರಿಯಲ್ ಆಗಿದ್ದಾರೆ, ತನಗೆ ಮಾತ್ರ ಒಪಿನಿಯನ್ ಚೇಂಜ್ ಆಗುತ್ತೆ. ಬೇರೆಯವ್ರ ಒಪಿನಿಯನ್ಗಳಿಗೆ ಏನು ಬೆಲೆನೇ ಇಲ್ವಾ? ಈ ಪ್ರಶ್ನೆ ಬರುತ್ತಾ ಬರಲ್ವೋ? ಎಲ್ಲರಿಗೂ ಒಪಿನಿಯನ್ ಚೇಂಜ್ ಆಗ್ತಿರುತ್ತೆ. ಇವತ್ತು ನಾನು ಯಾರೋ ಒಬ್ಬರ ಬಗ್ಗೆ ಒಳ್ಳೇದು ಮಾತಾಡೋದು ನಾಳೆ ಕೆಟ್ಟದಾಗ ಮಾತಾಡ್ಬೋದು. ಯಾಕೆಂದರೆ ಆ ವ್ಯಕ್ತಿಗಳ ಆಟಗಳ ಮೇಲೆ ನೋಡಿ, ಓಕೆನಾ. ಸೇಮ್ ವೇ ಅಲ್ಲಿ ಕೂಡ ಎಲ್ಲರಿಗೂ ಹಾಗೆ ಅಲ್ವಾ? ಆ್ಯಂಡ್ ಇಲ್ಲಿ ಯಾವಾಗ ನಂದೇ ಸರಿ ಅಂತ ವಾದ ಮಾಡ್ತಾರೋ ಅಲ್ಲೇ ಅವ್ರು ಕೆಟ್ಟವರಾಗೋದು ಮತ್ತು ಸರಿಯಿಲ್ಲ ಅಂತ ಅನ್ಸೋದು. ಆಮೇಲೆ ಇನ್ನೊಂದೇನೆಂದರೆ ಕ್ವಶನ್ ಮಾಡಿದಾಗ ಆನ್ಸರ್ ಮಾಡಲ್ಲ, ಅದು ಇನ್ನೂ ದೊಡ್ಡ ತಪ್ಪಾಗುತ್ತೆ. ಆ್ಯಂಡ್ ಹೌದು ಅಂದ್ಬಿಟ್ಟು ತಿರ್ಗಾ ಅದನ್ನೇ ಮಾತಾಡಿದಾಗ ಎಗೇನ್ ರಾಂಗ್ ಆಗುತ್ತೆ. ಅಗೇನ್ ತುಂಬ ಜನ ಹೇಳ್ಬೋದು, ಈಗ ನಾನು ಕೂಡ ಈ ಪಾಯಿಂಟ್ ಇಟ್ಕೊಂಡಿದ್ದೆ, ಮಾತಾಡಕ್ಕೆ ಬರಲ್ಲ ಮಾತಾಡಕ್ಕೆ ಬರಲ್ಲ ಅಂತ ಮೊದಲು ಮಾತಾಡ್ತಿದ್ದೆ ನಾನು ಕೂಡ. ಬಟ್ ತುಂಬ ವಿಷಯಗಳನ್ನ ಇಲ್ಲಿವರೆಗೂ ನಾನು ನೋಡಿದ್ದೀನಿ. ಇವಾಗ ರಕ್ಷಿತಾ ಶೆಟ್ಟಿ ಅವರು ತುಂಬ ಚೆನ್ನಾಗಿ ಕನ್ನಡ ಪದಗಳು ಮಾತಾಡ್ತಿದ್ದಾರೆ, ತುಂಬ ಫ್ಲೂಯೆಂಟಾಗಿ ಮಾತಾಡ್ತಿದ್ದಾರೆ, ತುಂಬ ವಿಷಯಗಳಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಿದ್ದಾರೆ, ಓಕೆನಾ? ಸೂಪರ್ ಅನ್ಬೇಕು, ಆ ಥರ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿದ್ದಾರೆ. ಹಿಂಗಿದ ಮೇಲೆ ಇವಾಗಲೂ ಬರ್ತಿಲ್ಲ ಬರ್ತಿಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ, ಕಾರಣ ನಿಜ ರೈಟ್ ಅಂತ ಅನ್ಸಲ್ಲ, ಓಕೆನಾ? ಅಲ್ಲಿ ಗಿಲ್ಲಿ ಅವ್ರು ಹೇಳಿದ್ದಕ್ಕೆ ಅವ್ರು ಹೇಳೋಂಥದ್ದು ಏನಪ್ಪ ಅಂದರೆ, ಇದು ಬೇರೆ ಲೈನಲ್ಲಿ ಹೋಗ್ತಾ ಇದ್ದೀರಾ, ಸುಮ್ಮನೆ ಬಿಡಿ ಇಲ್ಲಿಗೆ ಅಂತ ಹೇಳ್ತಾರೆ. ಅದು ರಾಂಗ್ ಅಂತ ಅನಿಸ್ತು. ಆಮೇಲೆ ಸುದೀಪಣ್ಣ ಕೂಡ ಕೇಳ್ತಾರೆ ಯಾಕೆ ಅನ್ನೋ ರೀತಿ. ಬಟ್ ಹೇಳ್ತಿಲ್ವಾ, ರಕ್ಷಿತ್ ಅವ್ರದ್ದು ವಿಷಯ ಇಷ್ಟೇ, ಅವ್ರ ಪರ್ಸ್ಪೆಕ್ಟಿವೇ ರೈಟು, ಬೇರೆಯವ್ರದ್ದೆಲ್ಲ ತಪ್ಪು. ಈ ಥರ ನೋಡಿದ್ರೆ ದೇವ್ರನ್ನೇ ಅರ್ಥ ಆಗಲ್ಲ ಆ್ಯಂಡ್ ತಪ್ಪು ಕೂಡ ಆಗುತ್ತೆ. ಜೊತೆಗೆ ಇಲ್ಲಿ ಕಾವ್ಯರ ಮೇಲೆ ತುಂಬ ಜಲಸ್ ಫೀಲ್ ಇದೆ ಅನ್ನೋದು ಅಂತ ಅನಿಸುತ್ತೆ. ಅದು ಕೂಡ ಧ್ರುವಂತ್ ಕೂಡ ಮೆನ್ಷನ್ ಮಾಡ್ತಾರೆ. ಮತ್ತು ಧನುಷ್ ಹೇಳಿದ ಪಾಯಿಂಟ್ಗಳು ನೋಡ್ಬೋದು ನೀವು, ಮತ್ತು ಇವರು ನಮ್ಮ ರಜತ್ ಹೇಳಿದ ಪಾಯಿಂಟ್ಗಳು ನೋಡ್ಬೋದು. ಸೊ ಅವೆಲ್ಲ ಪಾಯಿಂಟ್ಗಳು ನೋಡಿದಾಗ ಕ್ಲಿಯರಾಗಿ ಅವ್ರು ಹೇಳ್ತಿದ್ದಂಥ ಪಾಯಿಂಟ್ಗಳು ರೈಟ್ ಇದೆ. ರಕ್ಷಿತ್ ಅವ್ರ ಪಾಯಿಂಟ್ಗಳಲ್ಲಿ ರೈಟ್ ಇದ್ರೂ ಕೂಡ ಬೇರೆ ಪರ್ಸ್ಪೆಕ್ಟಿವ್ನ ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿಲ್ಲ. ಜೊತೆಗೆ ನಾನು ಹೇಳಿದ್ದೆ ಸರಿ ಅಂತ ವಾದ ಮಾಡ್ತಿದ್ದಾರೆ. ಅಲ್ಲಿಂದನೇ ಸುದೀಪಣ್ಣ ಕೂಡ ಅದನ್ನ ಹೇಳಿದ್ದು, ನಿಮ್ಮ ಪರ್ಸ್ಪೆಕ್ಟಿವ್ ಹೇಳಿ ತಪ್ಪಲ್ಲ, ಆದರೆ ನಂದೇ ಸರಿ. ಆ್ಯಂಡ್ ಅವ್ರು ಹೇಳಿದ ತಕ್ಷಣ ಅವ್ರು ಗುಡ್ ಬುಕ್ಸಲ್ಲಿದ್ದಾರೆ, ಅವ್ರು ಫೇವರ್ ಮಾಡ್ತಿದ್ದಾರೆ, ಸೊ ಅದು ಮಾಡ್ರು ಇದು ಮಾಡ್ರು, ಅದು ನಾಟಕ ಫೇಕು, ಈ ಥರ ಬಂದರೆ ಇವ್ರದ್ದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಬಂದೇ ಬರುತ್ತೆ. ಹಾಗಾಗಿ ತಮ್ಮಳ ತಾವೇ ತೋಡ್ಕೋತಿದ್ದಾರೆ ರಕ್ಷಿತರು ಅಂತ ಅನ್ಸುತ್ತೆ. ನೋಡ ಮುಂದೆ ಏನಾಗುತ್ತೆ ಕತೆ ಅಂತ. ಇದೆಲ್ಲ ಆದಮೇಲೆ ಇನ್ನೊಂದು ಮಾತಾಡ್ತಾರೆ ಸುದೀಪಣ್ಣ, ಹಂಗೆ ನೀವೇನೇ ಬಿಗ್ ಬಾಸ್ ಅಂತ ಕೂಡ ಇವರು ಧ್ರುವಂತ್ಗೋಸ್ಕರ ಹೇಳಿದರು, ನೀವೇನೇ ಬಿಗ್ ಬಾಸ್ ಅಂತ ಅಲ್ವಾ, ಸೇಮ್ ಪಾಯಿಂಟ್ ಇಲ್ಲಿ. ಸೊ ಸುದೀಪಣ್ಣ ಹಾಕೋದು. ಸೊ ನೀವು ಯಾಕೆ ಅಷ್ಟೊಂದು ಎಷ್ಟೊತ್ತೀರಾ, ಎಲ್ಲರೂ ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕು ಅನ್ನೋ ಯಾಕೆ ಹೇಳ್ತೀರಾ, ಅದೇ ಸರಿ ಅಂತ ಹೆಂಗೆ ಹೇಳ್ತೀರಾ, ನೀವು ಬಿಗ್ ಬಾಸಾ, ಸರಿಯಾದ ಪಾಯಿಂಟ್ ತಾನೆ. ಸೊ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಟಾಸ್ಕ್ ಉಸ್ತುವಾರಿ ಬಗ್ಗೆ ಬರುತ್ತೆ. ಸೊ ಅದ್ರ ಬಗ್ಗೆ ಆಲ್ರೆಡಿ ಡೀಟೇಲಾಗಿ ಒಂದು ರಿವ್ಯೂ ಮಾಡಿದ್ದೀನಿ, ಚೆಕ್ ಮಾಡಿ, ಪ್ರೊಮೋ ರಿವ್ಯೂವಲ್ಲಿದೆ. ಅದಾದಮೇಲೆ ಕಾವ್ಯ ವರ್ಸಸ್ ಅಶ್ವಿನಿ ವಿಷಯ ಕೂಡ ಬರುತ್ತೆ. ಆ್ಯಂಡ್ ಇಲ್ಲಿ ನನಗೆ ಅನ್ಸಿದ್ದೇನಪ್ಪ ಅಂದರೆ, ನನಗೆ ಇವಾಗ ಕೂಡ ಅದಕ್ಕೆ ನೆನ್ನೆ ಎಪಿಸೋಡ್ ನೋಡಿದ್ಮೇಲೆ ತಿರ್ಗಾ ಹೋಗ್ಬಿಟ್ಟು ಆ ರಿವ್ಯೂ ನೋಡಿದೆ, ಸಾರಿ ಎಪಿಸೋಡ್ ನೋಡಿದೆ. ಅಲ್ಲಿ ಕಾವ್ಯ ವರ್ಸಸ್ ಅಶ್ವಿನಿ ಏನು ನಡೀತು, ಅದರಲ್ಲಿ ಎಲ್ಲಿಂದ ಶುರುವಾಯಿತು ಅನ್ನೋ ಕತೆ ಬಂದಾಗ ಅಲ್ಲಿ ಅಶ್ವಿಗೌಡರು ಬಟ್ಟೆ ಎಳ್ದಿರ್ತಾರೆ, ಕಾವ್ಯ ಎಳ್ದಿರ್ತಾರೆ, ಓಕೆನಾ. ಅದ್ರ ಜೊತೆಗೆ ಕಾವ್ಯ ಹೇಳ್ತಾರೆ ನಾನು ನಿಮ್ಮಂಗೆ ಹೇಳ್ದಿರಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಅದಕ್ಕೆ ಯಾಕೆ ಹೇಳೋರು ಅಂತ ಕೂಡ ಗೊತ್ತಾಯ್ತು ನಮಗೆ, ಓಕೆನಾ. ಆದರೆ ನಾ ಇಲ್ಲಿ ಹೇಳೋದೇನೆಂದರೆ, ಕಾವ್ಯರಿಗೊಂದ್ಸಲ ಇವರು ಯಾರು ಅಶ್ವಿನಿಗೌಡರು ಹೇಳಿದಾಗ ಸ್ಟಾಪ್ ಮಾಡ್ಬೋದಾಗಿತ್ತು. ಆ ಯಮ್ಮ ಅಂತ ಹೇಳಿದಾಗ, ಆ ಯಮ್ಮ ಹಂಗೆ ಹಿಂಗೆ ಅಂತ ಹೇಳಿದಾಗ ಸ್ಟಾಪ್ ಮಾಡ್ಬೋದಾಗಿತ್ತು. ಅದನ್ನ ಹೇಳ್ದಂತೆ ಹೋಗಮ್ಮ ತಿರ್ಗಾ ಹೇಳಿದಾಗ ಕೂಡ ಒಳ್ಳೆ ರೀತಿ ಹೇಳಿದಾಗ ಕೂಡ ಸೊ ಹೋಗಮ್ಮ ಅಂತಂದಿದ್ದು ನನಗೆ ಪರ್ಸನಲಿ ಇಷ್ಟ ಆಗಲಿಲ್ಲ. ಜೊತೆಗೆ ಅದನ್ನು ಮಾಡೋ ಅವಶ್ಯಕತೆಯೂ ಇರಲಿಲ್ಲ, ಬೆಟರಾಗಿ ಹ್ಯಾಂಡಲ್ ಮಾಡ್ಬೋದಿತ್ತು ಅಂತ ನಂಗೆ ಅನಿಸ್ತು. ಅದ್ರ ಜೊತೆಗೆ ಕಾವ್ಯ ಅಂತ ಬಂದಾಗ ಪಾಯಿಂಟ್ಗಳು ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಮೇನ್ ಪಾಯಿಂಟ್ ಆಗಿರುತ್ತೆ. ಸೊ ಹಿಂಗಿರ್ಬೇಕಾದ್ರೆ ಅವ್ರು ಮಾಡಿದಂದು ಆ ಫ್ರಸ್ಟ್ರೇಷನ್ ಗೇಮ್ಸ್ ಇದೆಯಲ್ಲ, ಅದರಿಂದ ಆ ಥರ ಮಾಡಿದಂಥದ್ದು ರೈಟ್ ಅಲ್ಲ ಅಂತ ಅನಿಸ್ತು, ಓಕೆನಾ. ಅದಾದ ಮೇಲೆ ಅಲ್ಲಿ ಅಶ್ವಿಗೌಡರು ಹೇಳ್ತಾರೆ, ಆ ಯಮ್ಮ ಯಮ್ಮ ಅಂತಿದ್ರಲ್ವಾ, ಹೋಗ್ಬಿಟ್ಟು ನಿಮ್ಮ ಅಮ್ಮಂಗೆ ಹೇಳಮ್ಮ ಅಂತ ಇಷ್ಟೇ ಹೇಳೋಂಥದ್ದು, ಇದು ಬಿಟ್ಟು ಬೇರೆ ಏನೂ ಇಲ್ಲ. ಅದಕ್ಕೆ ನಾನು ಏನೋ ಮಿಸ್ ಮಾಡ್ಬಿಟ್ಟು ಅಂದ್ಬಿಟ್ಟು ತಿರ್ಗಾ ನೋಡಿದೆ. ಸೊ ಈ ಪಾಯಿಂಟ್ನ ಸುದೀಪಣ್ಣ ತಪ್ಪು ಅಂತ ಹೇಳಿದ್ರು ಅಶ್ವಿಗೌಡವ್ರಿಗೆ, ಓಕೆನಾ. ಬಟ್ ನನಗೆ ಕ್ವಶನ್ ಮಾಡ್ಕೊಂಡಿದ್ದು ನಿಜವಾಗ್ಲೂ ಅಲ್ಲಿ ಅಶ್ವಿಗೌಡ ಮತ್ತು ಕಾವ್ಯ ಅಂತ ಬಂದಾಗ ನನಗೆ ತಪ್ಪು ಅನ್ಸಿದ್ದು ಕಾವ್ಯರು, ಇದ್ಯಾಕೆ ಅಶ್ವಿಗೌಡರು ತಪ್ಪು ಅಂತ ಬೈತಾರೆ ಅಂತ ಅಂದಾಗ ಪರ್ಸ್ಪೆಕ್ಟಿವ್ ಅಂತ ನೋಡಬೇಕಲ್ವಾ? ಸೊ ಅವಾಗ ಅನ್ಸಿದ್ದೇನೆಂದರೆ ಇಲ್ಲಿ ವಿಷಯ ಅಲ್ಲ. ಈಗ ಫಾರ್ ಎಕ್ಸಾಂಪಲ್ ಕಾವ್ಯ ಮತ್ತು ಅಶ್ವಿನಿ ಅಂತ ನೋಡೋಣ. ಅವೆರಡು ವಿಷಯದಲ್ಲಿ ಏನು ನಡೀತು ಅದರಲ್ಲಿ ಕಾವ್ಯರ ತಪ್ಪು, ಓಕೆನಾ? ಆದರೆ ಎಲ್ಲಿ ತಪ್ಪಾಯಿತು ಅಶ್ವಿನಿಗೌಡರಿಂದ ಅಂದರೆ ಅಲ್ಲಿ ಫ್ಯಾಮಿಲಿ ತಗೊಬರ್ತಾರೆ. ಅಂದರೆ ಆ ಫ್ಯಾಮಿಲಿ ಹೇಳಿದ್ರು ಅನ್ನೋದು ವಿಷಯ ಅಲ್ಲ. ಇಲ್ಲಿ ಕಾವ್ಯ ಮತ್ತು ಅಶ್ವಿನಿ ಸರಿ ತಪ್ಪು ಅನ್ನೋದು ಮ್ಯಾಟ್ರ್ ಬರ್ತಾ ಇಲ್ಲ. ಇಲ್ಲಿ ನೀವು ಆ ಫ್ಯಾಮಿಲಿಗಳನ್ನ ತರೋದು ತಪ್ಪು. ಆ ಅಮ್ಮಂಗೆ ಹೇಳಿ ಅಂತ ಹೇಳಿದ್ದು ನನಗಂತೂ ಪಕ್ಕ ತಪ್ಪು ಅಂತ ಅನಿಸ್ತಿಲ್ಲ. ಯಾಕಂದರೆ ಇವ್ರಿಗೆ ಹೇಳ್ತೀರಲ್ವ ಅಶ್ವಿನಿಗೌಡ ಅವ್ರಿಗೆ ಕಾವ್ಯರು. ಸೊ ಹಾಗೆ ನಿಮ್ಮ ಅಮ್ಮಂಗೆ ಹೇಳಮ್ಮ ಮಾತುಗಳ, ನನಗೆ ಹೇಳ್ಬೇಡ ಅಂತ ಹೇಳಿದ್ದಷ್ಟೇ. ಅದರಲ್ಲಿ ಯಾವುದೇ ರೀತಿ ತಪ್ಪಂತೂ ಇರಲಿಲ್ಲ. ಆದರೆ ಆ ಅಮ್ಮಂದಿರನ್ನ ಅಥವಾ ಫ್ಯಾಮಿಲಿನ ಇಲ್ಲಿ ತರಬಾರ್ದು ಅನ್ನೋದು ಮೇನ್ ಪಾಯಿಂಟ್ ಮಾತ್ರ ಸುದೀಪಣ್ಣದಾಗಿದ್ದು ಅಂತ ಅನಿಸುತ್ತೆ. ಬಟ್ ನನಗೆ ಅದು ಯಾವ ಥರ ತಗೋಬೇಕು ಅಂತ ನಂಗೆ ಅರ್ಥ ಆಗಿಲ್ಲ. ಬಟ್ ನನಗೆ ಅನಿಸಿದ್ದು ಇದೊಂದೇ, ಓಕೆ ಇಲ್ಲಿ ಅಶ್ವಿನಿಗೌಡ ಇವಾಗ ಎತ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಕಾವ್ಯ ಸರಿ ಅಂತಲ್ಲ ವಾದ, ಅಥವಾ ಅಶ್ವಿನಿಗೌಡ ತಪ್ಪು ಅಂತಲ್ಲ. ಬಟ್ ಇಲ್ಲಿ ಮ್ಯಾಟ್ರ್ ಆಗೋದೇನೆಂದರೆ ನೀವು ಆ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಅವ್ರ ಫ್ಯಾಮಿಲಿ ಯಾವ ಥರ ಅವಶ್ಯಕತೆ ಇಲ್ಲ. ಅದನ್ನು ನೀವೇ ಹೇಳ್ಬೇಕಾರೆ ಏ ಹೋಗಮ್ಮ ನೀನೇ ಅಂತ ಅಂದರೂ ಪ್ರಾಬ್ಲಮ್ ಇಲ್ಲ ಇವ್ರಿಗೆ. ಬಟ್ ಫ್ಯಾಮಿಲಿ ತರೋದಿದೆಯಲ್ಲ ಅದು ತಪ್ಪು ಅನ್ನೋ ರೀತಿ ಮಾತಾಡೋರು. ಈಗ ರಜತ್ ಕೂಡ ನಿಮ್ಗೆ ಗೊತ್ತಿರ್ಬೋದು ಫ್ಯಾಮಿಲಿ ತರಬೇಡಿ ಅಂತಲ್ವಾ. ಸೊ ಅವರು ಬೇರೆ ಪರ್ಸ್ಪೆಕ್ಟಿವ್ ಯೋಚನೆ ಮಾಡ್ತಿದ್ದಾರೆ, ಆ ಪರ್ಸ್ಪೆಕ್ಟಿವ್ ನಮ್ಗೆ ಅರ್ಥ ಆಗ್ತಿಲ್ಲ ಅಷ್ಟೇ. ಬಟ್ ನಂಗೆ ಪರ್ಸ್ನಲಿ ಅಶ್ವಿನಿಗೌಡರದ್ದು ತಪ್ಪು ಅಂತ ನಂಗೆ ಅನಿಸ್ತಿಲ್ಲ ಆ ವಿಷಯದಲ್ಲಿ. ಯಾಕಂದರೆ ಅವ್ರು ಹಂಗಂದಾಗ ಅದು ನಿಮ್ಮ ಅಮ್ಮಂಗೆ ಹೇಳಮ್ಮ ನನಗೆ ಬೇಡ ಅಂತ ಹೇಳ್ತಾರೆ ಅಷ್ಟೇ. ಅದು ಫ್ಯಾಮಿಲಿನ ತಂದಂಗೆ ಆಗೇ ಆಗುತ್ತೆ. ಬಟ್ ಅದಕ್ಕೆ ಕಾರಣಕರ್ತರು ಯಾರು ಅಂತ ನೋಡಿದಾಗ ಮೂಲ ಕಾರಣ ಅದು ಕಾವೇರಿ ಆಗ್ತಾರಲ್ವ ಅನ್ನೋ ಪಾಯಿಂಟ್ ಕೂಡ ಬರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸೊ ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋ ಇದೆ, ಸಿಗ್ತೀನಿ ಮತ್ತೆ. Thank you guys, love you guys, bye.